ನೋಡ್ರಿ, ಎಲ್ಲರಿಗೆ ಭಾಗ್ಯ ಸಿಗಂಗಿಲ್ಲ.
ಹಾ, ಎಲ್ಲಾರಿಗೂ ಈ ಭಾಗ್ಯ ಯಾಕೆ ಸಿಗುದಿಲ್ಲವ?
ಯಾಕಂದ್ರ ಈ ಶರೀರ
ಹಾ, ಶರೀರ
ಎಲ್ಲ ಒಂದಿನ ಹೋಗೋದ ಕರೆ, ಆದ್ರ ಹಿಂಗ ಕುಂದ್ರಬೇಕಾದ್ರ ಪುಣ್ಯ ಮಾಡಿರ್ಬೇಕು.
ಏ ಹೋಗೋದನ್ನ ಬಿಟ್ಟು. ಹೌದು, ಹೆಂಗೆವ ಹಿಂಗ ಗುಡಿ ಕಟ್ಕೊಂಡು ಹಿಂಗ್ ಗುಡಿ ಕುಂದಿರ್ಬೇಕಾದ್ರೆ ಪುಣ್ಯ ಮಾಡಬೇಕು.
ಆ ಮೂರ್ತಿಗಳನ್ನ ಮಾಡ್ಕೊಂಡು ಗುಡಿ ಕಟ್ಕೊಂಡು ಗುಡಿ ಒಳಗ ಮೂರ್ತಿಯಾಗಿ ಕುಂತು ದೇವರಗತ್ತೆ ಪೂಜೆಗೈಬೇಕಾದ್ರೆ ಜಗತ್ತೊಳಗ ಪುಣ್ಯ ಮಾಡಿರ್ಬೇಕು. ಪುಣ್ಯ ಮಾಡ್ರಿ ಸಿಗ್ತದ.
ಹೌದಾ?
ಇವತ್ತು ಒಂದು ಗೌಡ್ರ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವ ಸಲುವಾಗಿ ಒಂದು ಮೂರ್ತಿಯನ್ನ ಮಾಡಿಕೊಂಡು ನೋಡ್ರಿ ಎಷ್ಟು ದೂರದಿಂದ ಅವ್ರ ಮೂರ್ತಿ ಮಾಡಿಸ್ಕೊಂಡ್ ಬಂದಾರ.
ಹೌದು, ಏನ್ ಮಾಡ್ಯಾರ? ಎಲ್ಲಿ ಮಾಡ್ಸೊಂಬಂದಾರ ಯಾವ ಮೂರ್ತಿ?
ರಾಜಸ್ಥಾನದಿಂದ ಮೂರ್ತಿ ಮಾಡ್ಕೊಂಡ್ ಬಂದಾರ.
ಏ ಬಂದಾರಲ್ಲ.
ಅದಕ್ಕೆ ಎಷ್ಟೋ ಲಕ್ಷ ಖರ್ಚು ಮಾಡಿ ಅಲ್ಲಿಂದ ಮೂರ್ತಿ ಮಾಡ್ಕೊಂಡ್ ಬಂದು ಇಲ್ಲಿ ಎಷ್ಟೋ ಲಕ್ಷ ಖರ್ಚು ಮಾಡಿ ಆ ಇಲ್ಲೊಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಇವತ್ ರಾತ್ರಿ ಹಿಂಗೆ ಕಳೆದು ಹೋಗಬಾರ್ದು ಅಂತ ತಿಳ್ಕೊಂಡ ಆ ಮನೋರಂಜನೆ ಕಾರ್ಯಕ್ರಮ ಒಂದು ಭಕ್ತಿ ನುಡಿಗಳನ್ನ ಒಂದು ಜ್ಞಾನದ ಜಗಳ ನಡಿಲ ತಿಳ್ಕೊಂಡು ಇಲ್ಲಿ ಎರಡು ಮ್ಯಾಳಗಳನ್ನ ತಮ್ಮ ಮನಿ ಮುಂದ ತಮ್ಮ ತೋಟದೊಳಗ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹೌದು, ಏನ್ ಮಾಡ್ಯಾರ? ಏನ್ ಮಾಡ್ಯಾರವ?
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ
ಹೌದು ಹೌದವ, ಹೌದು ಹೇಳುತ್ತಾ ಮಾತಾ
ಪ್ರಪ್ರಥಮದಲ್ಲಿ ಬಂದು
ಪ್ರಪ್ರಥಮದಲ್ಲಿ ಬಂದು
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಯವನಪ್ಪ
ಯಾರಿವ ನಮ್ಮಪ್ಪ?
ಯಾವ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನ ಅರ್ಪಿಸುತ್ತ
ಹೌದು, ಅರ್ಪಿಸುತ್ತ
ಯಾವ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಅಚ್ಚುಮೆಚ್ಚಿನ ಕಂದನಾಗಿರುವಂತಹ ಯವನಪ್ಪ
ಯಾರಿವ ನಿಮ್ಮಪ್ಪ?
ಕೈಲಾಸದೊಳಗ ಅಮೋಘವಾದ ಭಕ್ತಿಗಳನ್ನ ಮಾಡಿ ಅಮೋಕ್ಷತನ್ನು ನಾಮನ್ನು ಪಡೆದು ಬಂದು ಕೈಲಾಸವನ್ನು ಬಿಟ್ಟು ಮತ್ತೆ ಲೋಕಕ್ಕೆ ಬಂದು ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮುಮ್ಮೆಟ್ಟ ಗುಡ್ಡದಲ್ಲಿ ಬಂದು ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಹಗ್ಗ ಕೋಲುಗಳಿಲ್ಲದೆ ಅಂತರ ಕಂಬಳ ಡೆರೆ ಬಡಿದು ಆಸನ ಹಾಕಿ ಕುಂತಿರುವಂತಹ ಯವನಪ್ಪ
ಬಂದ ಬಂದು ಹೌದು ಮಾಡಿ ಯಾರಿವ ನಮ್ಮಪ್ಪ?
ಯೋಗಿನಾಥ ಮೋಕ್ಷಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನ ಅರ್ಪಿಸುತ್ತ
ಹೌದವ, ಹೌದು, ಅರ್ಪಿಸಿ.
ಯೋಗಿನಾಥ ಮೋಕ್ಷಿದ್ದೇಶ್ವರನ ಒಂದು ಪ್ರೀತಿಯ ಮಗನಾಗಿರುವಂತಹ ನಾತೆ ಪೋತೆ ಗ್ರಾಮದ ಜಬಗೊಂಡ ಗೌಡ ಕನಬಾಯಿ ದಂಪತಿಗಳ ಉದರ್ನ ಜನಿಸಿ ಬಂದರು.
ಹೌದು, ಯಾರಿವ ಇವರು? ಏ ಹೊಟ್ಟೆ ಬಂದು
ಗಂಗೆ ನಾಡಿಗೆ ಅರಸನಾಗಿ ಉಳಿದಿರುವಂತಹ ಯವನಪ್ಪ ಮಾಯದ ಮಗ.
ಯಾರಿವ ನಮ್ಮಪ್ಪ?
ಮಾಧುಲಿಂಗೇಶ್ವರನ ಪಾದಕ್ಕೂ ಸಂಧಿ ಸಂಧಿಗೆ ವಂದಿಸುತ್ತ ಅದೇ ತರನಾಗಿ ಬೀರಣ್ಣ ಯಾವ ನನ್ನಪ್ಪ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಉರುಮಾರಿ ದೇವರ, ಉಗ್ಗರ ಮಾರಿ ದೇವರ, ಯಾವ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಭಕ್ತರ ಭಕ್ತಿಗೆ ಮೆಚ್ಚಿ ಎಂಬವಾಗಿ ಆಸನ ಹಾಕಿ ಕುಂತಿರುವಂತಹ ಯಾವ ನನ್ನ ತಂದೆ
ಹೌದು, ಹೊಂದಿಸಿ. ಏನಾಗ್ಯದ್ರಿ ಬೈ ಮಾತಾ? ಏ ಹೊಡ್ಯಾ! ಹೌದು ಹೌದು. ಯಾರಿವ ನಮ್ಮ ತಂದಿ?
ವೀರ ಶೂರ ಉಮದಿ ಮಲ್ಕಾರ ಸಿದ್ದೇಶ್ವರ ಪಾದಕ್ಕೂ ದೀರ್ಘದಂಡ ಪ್ರಣಮಗಳನ್ನ ಅರ್ಪಿಸುತ್ತ
ಹೌದಿವ ಹೌದು, ಅರ್ಪಿಸಿ.
ಅದೇ ತರನಾಗಿ ನಮ್ಮ ಅಜ್ಞಾನದ ಕತ್ತಲ ಒಡೆದೋಡಿಸಿ ಜ್ಞಾನದ ಬೆಳಕಿಗೆ ಹಚ್ಚಿ ಕಟ್ಟ ಇದ್ದಿದ್ದನ್ನು ಬಂಗಾರ ಗುಡ್ಡು ಮಾಡಿ ಮೊಗಲತ್ರಕ್ಕೆ ಬೆಳೆಸಿರುವಂತಹ ಯಾವ ನನ್ನ ಗುರು
ಹೌದು. ಹಾ ಹಚ್ಚಿ. ಯಾರಿವ ನಿಮ್ಮ ಗುರು?
ಮಣಿಮಿ ಮಧುಗೊಂಡೇಶ್ವರ ಪಾದಕ್ಕೂ ಒಂದು ಸಾರಿ ಹಣಿಮಣಿಯುತ್ತ ಇವತ್ತಿನ ದಿವಸ ಒಂದ ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತಹ ಯಾವನ್ನ ತಂದೆ
ಹೌದು, ಹಣಿಯನ್ನು ಮಣಿದು. ಏನಾಗ್ಯದ್ರಿ ಬೈ? ಯಾರಿವ ನಿಮ್ಮ ತಂದೆ?
ನೋಡ್ರಿ, ಎಲ್ಲರಿಗೆ ಭಾಗ್ಯ ಸಿಗಂಗಿಲ್ಲ.
ಹಾ, ಎಲ್ಲಾರಿಗೂ ಈ ಭಾಗ್ಯ ಯಾಕೆ ಸಿಗುದಿಲ್ಲವ?
ಯಾಕಂದ್ರ ಈ ಶರೀರ
ಹಾ, ಶರೀರ
ಎಲ್ಲ ಒಂದಿನ ಹೋಗೋದಾದ ಕರೆ, ಆದ್ರ ಹಿಂಗ ಕುಂದ್ರಬೇಕಾದ್ರ ಪುಣ್ಯ ಮಾಡಿರ್ಬೇಕು.
ಏ ಹೋಗೋದನ್ನ ಬಿಟ್ಟು. ಹೌದು, ಹೆಂಗೆವ ಹಿಂಗ ಗುಡಿ ಕಟ್ಕೊಂಡು ಹಿಂಗ್ ಗುಡಿ ಕುಂದಿರ್ಬೇಕಾದ್ರೆ ಪುಣ್ಯ ಮಾಡ್ಬೇಕು.
ಆ ಮೂರ್ತಿಗಳನ್ನ ಮಾಡ್ಕೊಂಡು ಗುಡಿ ಕಟ್ಕೊಂಡು ಗುಡಿ ಒಳಗ ಮೂರ್ತಿಯಾಗಿ ಕುಂತು ದೇವರಗತ್ತೆ ಪೂಜೆಗೈಬೇಕಾದ್ರ ಜಗತ್ತೊಳಗ ಪುಣ್ಯ ಮಾಡಿರ್ಬೇಕು. ಪುಣ್ಯ ಮಾಡ್ರಿ ಸಿಗ್ತದ.
ಹೌದಾ ತೊರ್ವ್ಯಾ, ನೀನು ಡೋ ಬರ್ಸಲ ಇಪ್ಪತ್ತು ವರ್ಷ ಆಯ್ತು, ನಿಂದು ಗುಡಿ ಕಟ್ಟೋದಿಲ್ಲ. ನಾಯಿಗೆ ಮೂರ್ ಕಲ್ಲು ಒಗಿತಾರ ನಿನ್ ಗೋಡೆ ಮ್ಯಾಗ. ಯಾಕ್ರಿ?
ಅದಕ್ಕ ಹೇಳುದಾದ ಜಗತ್ತಿನೊಳಗ ಪುಣ್ಯ ಮಾಡಿದ್ರೆ ಎಂತ ಭಾಗ್ಯ ಸಿಗ್ತದ.
ಏ ಸಿಗ
ಎಲ್ಲರಿಗೆ ಸಿಗಾಕ್ ನಾವು ಶಿವಸ್ಥಾನದಾಗ ಎಲ್ಲಾ ರಗಡ ಹಾಡ್ಲಕತ್ತೀವ್ ಕರೆ, ನಮಗ್ ಸಿಗಂಗಿಲ್ಲ.
ಏ ಸಿಗುದಿಲ್ಲವ, ನಾನು ಹಾಳಾಗತ್ ಹತ್ತು ವರ್ಷ ಆಯ್ತು ಕರೆ, ಯಾರು ಹತ್ತು ರೂಪಾಯಿ ಹಾಕೊಲ್ರು ತೊರ್ವೆ ನೋಡ್ಲಕ್ಕೆ.
ಡೊಳ್ಳಿನ ಪದದೊಳಗ ಎಲ್ಲಾರು ಜಗತ್ತದಾಗ ಬಹಳ ಮಂದಿ ಹಾಡಿ ಹೋಗ್ಯಾರ ಕರೆ.
ಏ ಹಾಡ್ಯಾರಲ್ಲ,
ಅಮೋಘಸಿದ್ಧನ ಮಟ್ಟ ಮನೆ ಒಳಗ ಗುರುವಾದ್ರು ಮಧುಗೊಂಡ ಮುತ್ಯಾರು ದೇವ್ರು ನಡೆದಾಡು ದೇವ್ರಾದ್ರು ಗುಡಿ ಕಟ್ಟಿದ್ರು.
ಏ ಕಟ್ಟ್ಯಾರಲ್ಲ.
ಆ ಮಾಳಿಂಗರನ ಮಟ್ಟ ಮನೆ ಒಳಗ ಈಗ ಯಾರಿಗ್ ಕಟ್ಟಿದ್ರು?
ಯಾರಿಗೆ ಕಟ್ರು? ಸೊನ್ಯಾಳ ಹನುಮಂತರಾಯ ಗೌಡ್ರಿಗೆ.
ಕಟ್ಟ್ಯಾರ. ಎಲ್ಲಾರು ಹಾಡ್ತಾರ, ಎಲ್ಲಾರ್ದು ಕಟ್ಟಕ್ ಆಗ್ತದನ್?
ಜವ್ರ ಚನ್ನಬಸಪ್ಪ ಗೌಡ್ರದು ಕಟ್ಟ್ಯಾರ, ಹೈನಾಳ್ ಚಂದ್ರಾಮುತ್ತಿ ಕಟ್ಟ್ಯಾರ, ಗುಡಿ ಹಿಂತಿತ್ತವ್ರು ಕಟ್ಟ್ಯಾರ.
ಕಟ್ಟಿದಾರ, ಅವ್ರ ಪುಣ್ಯ ಮಾಡಿದಾರ.
ಹೌದು, ನೀವು ಹಾಡಾತಿರಿ ಅಲ್ವ, ನಿಮ್ದು ಯಾವಾಗ ಕಟ್ತಾರ ಗುಡಿ?
ಹೌದಿಲ್ಲ? ನಾ ನಾ ಏನ್ ಹೇಳಕತ್ತೀನಿ ನಾ ಏನ್ ಹೇಳಕತ್ತೀನಿ ಎಲ್ಲರಿಗೆ ಆ ಭಾಗ್ಯ ಸಿಗುದಿಲ್ಲ.
ಹೌದು, ಗೊತ್ತಾಗ್ಯದ, ಸಿಗುದಿಲ್ಲ. ಹೌದು
ಅದಕ್ಕ ಗೌಡ್ರ ಎಂತ ಪುಣ್ಯ ಮಾಡ್ಯಾರ, ಅವ್ರದ್ ಎಂತಾದ ಇದು ಸ್ಥಾನ ಯಾವ್ದದ, ಇದು ಜಾಗ ಯಾವ್ದದ, ಹೌದಿಲ್ಲ?
ಹೌದು ಹೌದು
ಎಲ್ಲರಿಗೆ ಆ ಪುಣ್ಯ ಭಾಗ್ಯ ಸಿಗಂಗಿಲ್ಲ. ಇವತ್ತು ಒಂದು ಈ ಕಾರ್ಯಕ್ಕೆ ಕಾರ್ಯಕರ್ತನಾಗಿರುವಂತ ಯಾವ ನನ್ನ ತಂದೆ ಆ ಯಾವ ಯಾರು
ಹೌದು. ಹೆಸರು ಹೇಳ್ರಿ.
ಆ ಯಾವ ಸೋಮನಗೌಡರು ಬಗಲಿ ಒಂದು ಈ ಕಾರ್ಯಕಾರ ಕಾರ್ಯಕ್ಕೆ ಒಂದು ಕಾರ್ಯಕರ್ತನಾಗಿರುವಂತ ಯಾವ ನಮ್ಮ ಸೋಮನಗೌಡರ ಪಾದಕ್ಕೂ ಒಂದು ಸಾರಿ ಹಣಿಮಣಿಯುತ್ತ ಆ ಅದಕ್ಕೆ ತಮ್ಮ ಆ ಇವತ್ತು ನಮ್ಮ ಗೌಡ್ರು ಎಲ್ಲಾರು ಕೂಡಿಕೊಂಡು ಆ ಎಲ್ಲಾರು ಹೆಸರು ಹೇಳ್ಬೇಕಾದ್ರೆ ಲೇಟ್ ಆಗ್ತದ.
ಬಗಲಿ. ಹೌದವ ಹೌದು. ಏನಾಗ್ಯದ್ರಿ? ಏನ್ ಮಾಡ್ಯಾರ?
ನನ್ ಕಡೆ ಯಾವ್ದು ಲಿಸ್ಟ್ ನಾ ಹೆಸರು ಹೇಳ್ತೀನಿ ಕಕ್ಕ.
ಹೌದು,
ಯಾಕಂದ್ರೆ ಹೆಸರು ಹೇಳ್ಬೇಕಾದ್ರೆ ಲೇಟ್ ಆಗ್ತದ.
ಗಪ್ಪು ಕಕ್ಕ. ಹಾ ಹಾ
ಆ ಟೈಮ್ ತಗೋತೀನ, ಆ ಟೈಮ್ ತಗೊಂಡು ಎಲ್ಲಾ ಏನು ಜನ ಕೂತದ ಯಾರನ್ನೂ ಎದ್ದು ಹೋಗ್ಲಾರ್ದಂಗ ಆ ಕಾರ್ಯಕ್ರಮ ಕೊಡುದದ.
ಹೌದು ಹೌದು
ಇವತ್ತು ಒಂದು ಗೌಡ್ರ ಒಂದು ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡುವ ಸಲುವಾಗಿ ಒಂದು ಮೂರ್ತಿಯನ್ನ ಮಾಡಿಕೊಂಡು ನೋಡ್ರಿ ಎಷ್ಟು ದೂರದಿಂದ ಅವ್ರ ಮೂರ್ತಿ ಮಾಡಿಸ್ಕೊಂಡ್ ಬಂದಾರ.
ಹೌದು. ಏನ್ ಮಾಡ್ಯಾರ? ಎಲ್ಲಿ ಮಾಡ್ಸೊಂಬಂದಾರ ಯಾವ ಮೂರ್ತಿ?
ರಾಜಸ್ಥಾನದಿಂದ ಮೂರ್ತಿ ಮಾಡ್ಕೊಂಡ್ ಬಂದಾರ.
ಏ ಬಂದಾರಲ್ಲ.
ಅದಕ್ಕೆ ಎಷ್ಟೋ ಲಕ್ಷ ಖರ್ಚು ಮಾಡಿ ಅಲ್ಲಿಂದ ಮೂರ್ತಿ ಮಾಡ್ಕೊಂಡ್ ಬಂದು ಇಲ್ಲಿ ಎಷ್ಟೋ ಲಕ್ಷ ಖರ್ಚು ಮಾಡಿ ಆ ಇಲ್ಲೊಂದು ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಇವತ್ ರಾತ್ರಿ ಹಿಂಗೆ ಕಳೆದು ಹೋಗಬಾರ್ದು ಅಂತ ತಿಳ್ಕೊಂಡ ಆ ಮನೋರಂಜನೆ ಕಾರ್ಯಕ್ರಮ, ಒಂದು ಭಕ್ತಿ ನುಡಿಗಳನ್ನ, ಒಂದು ಜ್ಞಾನದ ಜಗಳ ನಡಿಲ ತಿಳ್ಕೊಂಡು ಇಲ್ಲಿ ಎರಡು ಮ್ಯಾಳಗಳನ್ನ ತಮ್ಮ ಮನಿ ಮುಂದ, ತಮ್ಮ ತೋಟದೊಳಗ, ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹೌದು. ಏನ್ ಮಾಡ್ಯಾರ? ಏನ್ ಮಾಡ್ಯಾರ? ಏ ಕೊಂಡಾರಲ್ಲ, ಬರ್ಮಾಡಿ ಕೊಂಡಾರ.
ಮ್ಯಾಳಗಳು ಯಾವ್ಯಾವು
ಯಾವ ಜಿಲ್ಲಾದು ಯಾವ ತಾಲೂಕದೇವ ಮೇಳ?
ಈಗಾಗ್ಲೇ ಅವ್ರು ಹೇಳಿದಾರ, ಹೌದಿಲ್ಲ?
ಏ ಎಲ್ಲಾ ಹೇಳ್ಯಾರ. ಹೌದು
ಆ ಮತ್ತೆ ಹೇಳಿ ಟೈಮ್ ಪಾಸ್ ಮಾಡಿ ಹೋಗುವಂತ ವೇಳೆ ಬೇಡ.
ಹೌದು
ಆ ಎಡ್ಡು ಮೇಲೆ ಬಹಳ ವಿಚಾರ ಮಾಡಿ ಕುಡ್ಸಿ ನನ್ನ ಆತ್ಮೀಯ ಬಂಧುಗಳೇ.
ಹೌದಾ?
ಬೀರಣ್ಣ, ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಭಾಷಣವಂತ ವಾದ್ಯಗಳಲ್ಲಿ, ಬರೆದಿರುವಂತ ಸಾಹಿತ್ಯಗಳಲ್ಲಿ ಲೋಪದೋಷಗಳು ಆಗ್ತಾವ.
ಏನಾಗ್ಯದ? ಏನ್ ಹಾಕಾವ್ರಿ? ಹೌದು, ತಪ್ಪಾಕಾವ್. ತಪ್ಪ ಯಾಕ ಹಾಕಾವ್? ನಿಮ್ ಹೆಣಕ್ಕ ಮುಮ್ಮೆ ಹಾಡವ್ರ ಹೆಣಕ್ ಇಪ್ಪತ್ತೈದು ಸಾವಿರ ರೂಪಾಯಿ ಕಮಿಟಿ ಅವ್ರ ಹೆಣ ಚಂದ ಮಾಡ್ರ ತಪ್ಪ ಯಾಕ ಹಾಕಾವ್? ಯಾಕ್ರಿ ಸಾಬ್ರ ಬೇಕಲ್ಲ? ಹುಡುಗಡಿ ತೆಗದ್ರಿ ಡೊಳ್ಳಿನ ಹಾಡ್ಕ್ಯಾರ ಒಂದು ಗತ್ತು ತೆಗದಾರ ಬರುದು ಬಾರಾಕ ದಿಮ್ ಹೊಡಿದು ಅಕರಾಕ ತಪ್ಪಾಕ ಒಪ್ಪಾಕ ಹೊಳೆ ತೆಗದಿರಲ್ಲ ಬೈ.
ಹಾ, ಅಂದ್ರ ನಿಂದ್ಯಾನ ವ್ಯವಹಾರ
ತಪ್ಪ ಯಾಕ ಅಂತೇಳಿ ನಂದು.
ರೊಕ್ಕ ಕೊಟ್ಟಾರ ತಪ್ಪು ಯಾಕಕ್ಕವು?
ಹಾ ಓರಿ.
ಬಿರು ರೊಕ್ಕ ನನಗ ಅಟ್ಟೆ ಕೊಟ್ಟಾರನ,
ಹೌದು, ಮುಮ್ಮೆ ಹಾಡೋರಿಗೆ ಹಚ್ಚಿರಿಲ್ರಿ ಸಾಹೇಬ್ರ ಫೋನ, ನಮಗ್ ಕೊಟ್ಟಿಲ್ಲ ಅವರು.
ನಿನ್ನ ಕೊಟ್ಟಿಲ್ಲ. ಕರೆಕ್ಟ್ ಒಪ್ಕೊಳ್ಳುವಂತ ಮಾತದ.
ಹೌದು.
ಇವತ್ತ ಏನೋ ಒಂದು ದೇವರ ಮುಂದ ಕಾರ್ಯಕ್ರಮ ನಡೆದಾವ, ಹೌದಿಲ್ಲ?
ಏ ನಡ್ದಾವಲ್ಲ. ಹೌದು.
ದೇವರ ಮುಂದೆ ಕಾರ್ಯಕ್ರಮ ನಡೆದಾವ.
ಆಹಾ
ಇವತ್ತು ಬೆಳ್ತನ ಕಾರ್ಯಕ್ರಮನ ಹಂಗೆ ಆಡ್ತೀನಿ, ಹಂಗೆ ಕಾರ್ಯಕ್ರಮ ಪುಗಸೇಟಿ ಆಡಿ ಮುಂಜಾನೆ ಮಂಗಲ ಆಗಿಂದ ನಮ್ಮ ಊರಿಗೆ ನಾ ಹೊಕ್ಕಿನಿ, ನಿನ್ನ ಜಳಕಿ ಬಸ್ ಸ್ಟ್ಯಾಂಡ್ ಇಳಿಸ್ತೀನಿ.
ಹಾ ಪುಗತೈತಿ. ಏ ಹೋಗಿರ್ಲ. ಹಾ ಹಾ ಹಾ
ಆ ಬೆಳತನ ಬಾರ್ಸಾಡಿದ ಪಗಾರ ನೀ ಒಟ್ಟ ಕೇಳಾರ ನಿಮ್ ಮನಿಗೆ ಹೋಗ್ಬೇಕು ಮುಂಜಾನೆ.
ಏ ಇದು ಹೆಂಗ ಹೋತರ್ವೆ?
ಆ
ಏ ತುಸು ತಪ್ಪಾಗುವಲ್ಲ ಬೈ. ನಾವು ಪಗಾರ ಬಿಟ್ಟು ಹೋದೆ ಅಂದ್ರ ನಮ್ ಹೆಂಡ್ರ ಅದೇ ಬೆಲಡ್ ತಗೊಂಡ್ ನಿಂದಿರ್ತಾರ. ನಿನ್ನೆ ಅಂತ ಹೇಳ್ತಾರ್ವೆ ಅಡ್ಯಾಕ ಹೋಗ್ಯಾಳ,
ನೋಡು,
ಇಲ್ಲ ಲಗ್ನ ಆಗಿಲ್ಲ ಅಂತ ಹೇಳ್ರಿ.
ಅಂದ್ರ ನಿನಗ ತಪ್ಪಾಗ್ತಾವ, ನಮಗ್ ತಪ್ಪಾಗ್ಬ್ಯಾಡ್ದು.
ಹೌದು, ನಿಮಗ ಆಗ್ಬಾರ್ದು.
ಹಂಗಿಲ್ಲ.
ಹೌದು
ಇವತ್ತ ಮಕ್ಕಳನ್ನ ಸ್ಟೇಜ್ ಮೇಲೆ ನಿಂದ್ರಸ್ಯಾರ, ಅವರು ತಾಯಿ ತಂದೆ ತಳಗ ಕೂತಾರ.
ಹೌದು, ಎರಡೂ ಮನುಷ್ಯ. ಹೌದಾ?
ಆ ತಾಯಿ ತಂದೆ ತಪ್ಪು ಮಾಡ್ತಾರ, ಮಕ್ಳು ತಪ್ಪು ಮಾಡ್ತಾವ,
ಏ ಮಕ್ಕಳು ತಪ್ಪು ಮಾಡೋಲ್ಲವ.
ಮಕ್ಳು ತಪ್ಪು ಮಾಡ್ತಾವ.
ಹೌದು
ಹಂಗ ಎಡ್ಡು ಮಕ್ಕಳಲ್ಲಿ ಏನೇ ತಪ್ಪಾದ್ರೂ ಕೂಡ ತಪ್ಪಣದ ಬಾಜು ಒತ್ತಿ ಒಪ್ಪನ ಸ್ವೀಕಾರ ಮಾಡಿ ಒಟ್ಟು ಹೊಡೆತನ ಕಾರ್ಯಕ್ರಮ ಕೇಳಿ ಆ ಮತ್ತು ಮುಂಜಾನೆ ತುಂಬ ಒಂದು ಆಶೀರ್ವಾದ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ನಮ್ಮ ಊರಿಗೆ ನಮ್ಮನ್ನ ಕಟ್ಟ ಕಳಿಸ್ತೀರ ತಿಳ್ಕೊಂಡು ಕೂಡಿದಂತ.
ಹೌದು, ಕೇಳಿ. ಹೌದು, ಎಲ್ಲರಿಗೆ.
ಇರಲಿ. ಶರ್ಮ ಶರ್ಮಾರ್ಥಿ ಶರ್ಮ ಶರ್ಮಾರ್ಥಿ ಹೇಳುತ್ತಾ ಆ ಈಗ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹೇಳಿ ಹೇಳಿ. ಹೌದು.
ಯಾಕಂದ್ರೆ ಈಗಾಗಲೇ ಎಡ್ಡು ಮೇಲಿನ ಕಾರ್ಯಕ್ರಮ ನಡೆದಾವು.
ಏ ನಡ್ದಾವ್.
ಆ ಯಾವ್ಯಾವ ವಿಷಯ ಇಟ್ಟು ಮಾತಾಡಂತೀರೋ ಏನ ಬರೇ ಗೌಡರದ ಇತಿಹಾಸಗಳನ್ನ ಹೇಳ್ಕೊತ ಮಾತಾಡ್ಕೊತಾನೆ ಆ ಹೋಗಂತೀರೋ ಹೆಂಗ ನಮ್ಮ ಕಾಕಾರ ಕಪಣಿ ಮರಿಗೆ ಕಾಕಾರು ಆ ಈ ಕಡೆ ನಮ್ಮ ಸಾಹೇಬ್ರು ಎಲ್ಲಾರು ಕೂಡಿಕೊಂಡು ಏನೇನು ಮಾತಾಡಂತಾರ ನೋಡ್ಕೊಂಡು ಮುಂದಿನ ಸಂದಿಗೆ ಮಾತಾಡ್ಕೊತ ಹೋಗುದದ.
ಹೋಗತ್ತೀರೋ ಹೌದು, ಏನು ಸಿದ್ಧಾಟಿಗೆ ಮಾತಾಡತ್ತೀರೋ ಏನು ಪ್ರಶ್ನೆ ಮಾಡತ್ತೀರೋ? ಹಾ ಆಯ್ತು, ಓಕೆ.
ಹಾ ಇರ್ಲಿ ಕಕ್ಕ, ಆ ಮಾತಾಡ್ಕೊತ ಹೋಗುದದ. ಈಗ ಬಹಳ ಮಾತಾಡುವಂತ ವಿಶೇಷ ಇಲ್ಲ.
ಹೌದು.
ಆ ನಾಲ್ಕೇ ನಾಲ್ಕು ಚಾಲಾಡಿ ಮತ್ತೆ ನಮ್ಮ ಸರ್ಜೋಡಿ ಕಲಾವಿದರಿಗೆ.
ಹಳೆ ಹೋಗ್ಲಿ ಅರಮಟ್ಟ ಕಲಾವಿದರಿಗೆ.